ಹಾಯ್, ನಮಸ್ಕಾರ, welcome back to the channel. ಎಲ್ರಿಗೂ ಬಿಲೇಟೆಡ್ ಆಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಈ ವಿಡಿಯೋವನ್ನು ಶೂಟ್ ಮಾಡಿಕೊಂಡು ನಂತರ ಅದನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡೋ ತನಕ ಸ್ವಲ್ಪ ತಡ ಆಗಿದೆ. ಈಗ ನಾನು ಸಂಕ್ರಾಂತಿ ಹಬ್ಬದ ದಿವಸ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ಬೆಳಗು ನಮ್ಮದು ರಂಗೋಲಿಯನ್ನು ಹಾಕೋದ್ರ ಮೂಲಕ ಸ್ಟಾರ್ಟ್ ಆಯಿತು. ನಾನು ಕೂಡ ಒಂದು ರಂಗೋಲಿಯನ್ನು ಹಾಕ್ತಾಯಿದ್ದೆ. ಜೊತೆಗೆ ಇಲ್ಲಿ ನನ್ನ ಮಗಳು ಸವಿ ಕೂಡ ಅವಳಿಗೆ ಬಂದಂಥ ಒಂದು ರಂಗೋಲಿಯನ್ನು ಹಾಕಿದ್ಲು. ಇಷ್ಟೆಲ್ಲ ಆದಮೇಲೆ ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕ್ಲೀನಿಂಗ್ ಎಲ್ಲ ಒಂದು ರೌಂಡ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಹಾಗೆ ಇವತ್ತಿನ ಮೆನ್ಯೂ ಪ್ರಕಾರ ನಾನು ಮಂಗಳೂರು ಸೌತೆಕಾಯಿ ಸಾಂಬಾರು, ಹಾಗೆ ಚವಳಿಕಾಯಿ ಅಂತ ಏನು ಹೇಳ್ತೀವಲ್ಲ ಅದ್ರದ್ದು ಪಲ್ಯ, ಹಾಗೆ ಒಂದು ಕೋಸಂಬರಿ ಆ್ಯಸ್ ಯೂಶ್ವಲ್ ಇರುತ್ತೆ, ಮತ್ತು ಸ್ವೀಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫೈನಲಾಗಿ ಸಿಂಪಲಾಗಿ ಬೇಗನೆ ಆಗುವಂಥ ಶಾವಿಗೆ ಖೀರನ್ನು ಕೂಡ ನಾನು ಮಾಡಿದ್ದೆ. ಸಂಕ್ರಾಂತಿ ಹಬ್ಬ ಅಂದ ಕೂಡಲೇ ಸಾಕಷ್ಟು ನೆನಪುಗಳು ನನಗೆ ಬರ್ತಾ ಹೋಗುತ್ತೆ. ನಾವು ಚಿಕ್ಕವರಿದ್ದಾಗ ಒಂದು ಬಾಡಿಗೆ ಮನೇಲಿದ್ವಿ. ನಮ್ಮ ಓನರ್ ಅವರು ಕ್ವಾರಿ ಬಿಸ್ನೆಸ್ ನಡೆಸ್ತಾಯಿದ್ರು. ಅಂದರೆ ಅವ್ರದ್ದು ಒಂದು ಈ ಉಸ್ಕನ್ನೆಲ್ಲ ತೊಗೊಂಡು ಬರುವಂಥ ಎರಡು ಮೂರು ಲಾರಿಗಳಿದ್ವು. ಹಾಗಾಗಿ ಅವರು ಸಂಕ್ರಾಂತಿ ಹಬ್ಬಕ್ಕೆ ಪ್ರತಿ ಸರಿನೂ ಈ ಬುತ್ತಿ ಎಲ್ಲ ಬರುತ್ತಲ್ವ, ಎಲ್ಲ ಥರದ್ದು ರೊಟ್ಟಿ ಮತ್ತು ಜುಣ್ಕ ಮತ್ತು ಹಲವಾರು ರೀತಿಯ ಚಟ್ನಿ ಪುಡಿ ಇದನ್ನೆಲ್ಲ ಮಾಡಿಕೊಂಡು ನಾವು ಹೊಳೆ ಊಟಕ್ಕೆ ಹೋಗ್ತಿದ್ವಿ. ಅಂದರೆ ಅವರು ನಮ್ಮನ್ನು, ಓನರ್ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು, ನನ್ನನ್ನು ಮತ್ತು ನನ್ನ ತಂಗಿಯನ್ನು. ಹಾಗಾಗಿ ನಾವು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಅಂದರೆ ನಮಗೊಂಥರ ಎಕ್ಸೈಟ್ಮೆಂಟು, ಓ ಇವಾಗ ಹೊಳೆ ಊಟಕ್ಕೆ ಹೋಗ್ಬೋದು, ಪಿಕ್ನಿಕ್ ಹೋಗ್ಬೋದು ಅಂಥೇಳಿ. ನಮ್ಮ ಪೇರೆಂಟ್ಸ್ ಏನು ಮಾಡ್ತಿದ್ರು, ನನ್ನನ್ನು ಮತ್ತು ನನ್ನ ತಂಗಿಯನ್ನು ಅವ್ರ ಜೊತೆ ಕಳಿಸ್ಕೊಡ್ತಾಯಿದ್ರು. ಹಾಗೆ ಅವ್ರದ್ದು ಒಂದು ಲಾರಿಯಲ್ಲಿ, ಅಂದರೆ ಓ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಓಪನ್ ಲಾರಿ, ಹಿಂದ್ಗಡೆ ಎಲ್ಲರೂ ಕೂತ್ಕೊಂಡು ಹಾಸ್ಕೊಂಡು ಒಂದು ಮ್ಯಾಟೋ ಅಥವಾ ಒಂದು ಚಾಪೆಯನ್ನು ಹಾಸ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಎಲ್ಲರೂ ಓಪನ್ ಏರಲ್ಲಿ ಹಾಡು ಹೇಳ್ತಾ, ಅಂತಾಕ್ಷರಿ ಹಾಡ್ತಾ, ಅದು ಇದು ಗೇಮ್ಸ್ ಆಡಿಕೊಂಡು ನಾವು ಅಂತೂ ಇಂತೂ ಹೊಳೆಯನ್ನು ತಲುಪ್ತಿದ್ವಿ. ಹೊಳೆ ಅಂದರೆ ನಮ್ಮದು ಆಲ್ಮೋಸ್ಟ್ ಮನೆಯಿಂದ ಒಂದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಒಳಗೆ ಇರ್ತಿತ್ತು. ಇವಾಗ ಮುಂಚೆಲ್ಲ ನಾವು ಮೊಳಂಗಿ ಗೆ ಹೋಗ್ತಿದ್ವಿ. ಮೊಳಂಗಿ ಅಂತ ಒಂದು ಪ್ಲೇಸ್ ಇದೆ ದಾಂಡೇಲಿ ಹತ್ರ. ಹಾಗಾಗಿ ಅಲ್ಲಿ ನಾವು ಹೊಳೆ ಊಟಕ್ಕೆ ಹೋಗ್ತಿದ್ವಿ. ಇವಾಗ ಅದನ್ನು ಇಕೋ ಪಾರ್ಕಾಗಿ ಮಾಡಿಬಿಟ್ಟಿದ್ದಾರೆ. ಆದರೂ ಕೂಡ ಈಗಲೂ ಕೂಡ ತುಂಬ ಜನ ಹೊಳೆ ಊಟಕ್ಕೆ ಅಂಥೇಳಿ ಮೊಳಂಗಿ ಇಕೋ ಪಾರ್ಕಿಗೆ ಬರ್ತಾರೆ. ಸೊ ನಮಗೆಲ್ಲ ಒಂಥರ ಖುಷಿ ಆವಾಗ, ಅಂದರೆ ಆ ಒಂದು ಓಪನ್ ಲಾರಿಯಲ್ಲಿ ಹೋಗೋದಿರ್ಬೋದು, ಅಥವಾ ಅವ್ರು ಕೊಡುವಂಥ ಆ ಹೊಳೆ ದಂಡೆಯಲ್ಲಿ ಕೊಡುವಂಥ ರುಚಿಕಟ್ಟಾದ ಊಟ ಇರ್ಬೋದು, ಅಥವಾ ಊಟ ಮಾಡಿಕೊಂಡು ನಂತರ ನೀರಲ್ಲಿ ಸಾಕಷ್ಟು ಆಡ್ತಿದ್ವಲ್ಲ, ಆ ಒಂದು ಖುಷಿಗೋಸ್ಕರ ನಾನು ನನ್ನ ತಂಗಿ ಯಾವಾಗಲೂ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ವಿ. ಇವಾಗ ಅದೆಲ್ಲ ಜಸ್ಟು ನೆನಪುಗಳು ಮಾತ್ರ.
ಅದಾದಮೇಲೆ ನಾವು ಈ ಆ ಮನೆಯಿಂದ ಮೂವ್ ಆದ್ವಿ. ಸೊ ಆ ಮನೆಯಿಂದ ಮೂವ್ ಆದಮೇಲೆ ನಂತರ ನಾವು ಕೂಡ ಹೋಗೋದು ಬಿಟ್ಟೋಯ್ತು ಅಂತಲೇ ಹೇಳ್ಬೋದು. ಸೊ ಪ್ರತಿ ಸಂಕ್ರಾಂತಿ ಬಂದಾಗಲೂ ನಂಗೆ ಅದೆಲ್ಲ ನೆನಪಾಗ್ತಾ ಇರತ್ತೆ. ಸೊ ಉತ್ತರ ಕರ್ನಾಟಕದ ಅಡುಗೆಗಳು ಸಾಕಷ್ಟು ಸಿಕ್ತಿತ್ತು ನಮ್ಗೆ ಆ ದಿವಸ. ನಮ್ಮ ಓನರ್ ಅವ್ರ ಮನೆಯವರು ಮತ್ತು ಅವರ ರಿಲೇಟಿವ್ಸು ಮತ್ತು ಅವ್ರ ಫ್ರೆಂಡ್ಸು ಅವರೆಲ್ಲ ಅವ್ರಿಗೆ ತಿಳಿದಂಥ ಎಲ್ಲ ಒಂದೊಂದು ಬಗೆಯ ಅಡುಗೆಯನ್ನು ಮಾಡ್ಕೊಂಡು ಬಂದು, ಆಮೇಲೆ ಒಂದು ತಟ್ಟೆ ಇರುತ್ತಲ್ವ, ತಟ್ಟೆ ಅಂದರೆ ಬೀಟೆ ಎಲೆಯಿಂದ ಮಾಡುವಂಥ ಒಂದು ಪ್ಲೇಟು, ಅದನ್ನು ಅದನ್ನು ಕೊಡ್ತಿದ್ರು. ಅದರೊಳಗೆ ಊಟ ಸರ್ವ್ ಮಾಡ್ತಿದ್ರು. ಎಷ್ಟೋ ಹಬ್ಬಗಳ ಜೊತೆ ಹಾಗೆ ಅಲ್ವಾ, ಹಬ್ಬದ ಸೆಲೆಬ್ರೇಷನ್ಗಳ ಜೊತೆಗೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಆಗಿರುವಂಥ ಚಿಕ್ಕ ಚಿಕ್ಕ ಮೆಮೊರೀಸ್ ಎಲ್ಲ ಆವಾಗವಾಗ ಫ್ಲ್ಯಾಶ್ ಬ್ಯಾಕಲ್ಲಿ ಬರ್ತಾ ಇರುತ್ತೆ. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ನನ್ನ ಮಗಳಿಗೆ ಇವಾಗ ಹೊಳೆ ಊಟ ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಅಂದರೆ ಸ್ಪೆಷಲಾಗಿ ಆ ಥರದ್ದೇ ಒಂದು ನಾವೆಲ್ಲರೂ ಸೇರಿ ಒಂದು ಎಫರ್ಟ್ ಹಾಕಿ ಹೊಳೆ ಊಟ ಅಂತ ಆರ್ಗನೈಸ್ ಮಾಡಿ ಹೋಗಬೇಕು ಅಷ್ಟೇ. ಬಟ್ ಇವಾಗಿನ ಒಂದು ಸ್ಪೀಡಾದ ಒಂದು ಬದುಕಿಗೆ, ಫಾಸ್ಟ್ ಮೂವಿಂಗ್ ಲೈಫಲ್ಲಿ ಆ ಥರದ್ದು ಒಂದು ಅನುಭವ ಸಿಗೋದೇ ಅಪರೂಪ. ಈಗ ನಾನಿಲ್ಲಿ ನನಗೆ ಬೇಕಾಗಿರುವಂಥ ಅಡುಗೆಯನ್ನು ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮೆಮೊರೀಸನ್ನು ಹಂಚ್ಕೊಳ್ತಾ ಇದ್ದೀನಿ. ಪ್ರತಿ ಸಲ ತೆಂಗಿನಕಾಯಿ ಒಡೆಯೋ ಸೌಂಡ್ ಕೇಳಿದ್ರೆ ಸಾಕು, ನನ್ನ ಮಗಳು ಓಡಿ ಬಂದುಬಿಡ್ತಾಳೆ, ಅಮ್ಮ ನೀರು ಕೊಡು ನೀರು ಕೊಡು ಅಂಥೇಳಿ. ಅವಳಿಗೆ ಈ ಥರ ನಾನು ಅದರಲ್ಲೇ ಕಡಿಯಲ್ಲೇ ನೀರನ್ನು ಉಳಿಸ್ಬಿಟ್ಟು ನಂತರ ಸ್ಟ್ರಾ ಹಾಕಿ ಕೊಡಬೇಕು. ಸೊ ಅದು ಒಂದು ಚಾಲೆಂಜನೇ ನನಗೆ. ಮಾತಾಡ್ತಾ ಮಾತಾಡ್ತಾ ನಾನಿಲ್ಲಿ ಚೌಳಿಕಾಯಿ ಪಲ್ಯವನ್ನು ಮಾಡಿಕೊಂಡೆ. ಚೌಳಿಕಾಯಿ ಪಲ್ಯ ಅಂತೂ ಸಿಂಪಲ್ಲಾಗಿ ಹಿಂದೆಲ್ಲ ಒಂದ್ಸಲ ರೆಸಿಪಿ ಶೇರ್ ಮಾಡಿದ್ದೀನಿ. ಸೊ ರೆಸಿಪಿ ತೋರಿಸುವಂಥದ್ದೇನಿಲ್ಲ, ಒಂದೊಂದಾಗಿ ಅಡುಗೆಯನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಹಬ್ಬದಲ್ಲಿ ಮೇಯ್ನ್ ನಾನೇನು ಅನ್ಕೊಂಡಿರೋದು ಅಂತಂದರೆ, ಬೆಳಗ್ಗೆ ಬೇಗ ಎದ್ಕೊಂಡು ಮನೆ ಕ್ಲೀನಿಂಗೆಲ್ಲ ಮಾಡಿಕೊಂಡು ಸ್ನಾನ <laughs> ಮಾಡ್ಕೊಂಡ್ಬಿಡಬೇಕು. ಸ್ನಾನ ಮಾಡಿದ ನಂತರ ಬಾಕಿ ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ನನಗೇನು ಅಂತಂದರೆ, ನಂದು ಮೆಂಟಾಲಿಟಿ ಹೇಗೆ ಅಂತಂದರೆ, ನನಗೆ ಪ್ರತಿದಿನ ಎಷ್ಟು ಬೇಕಾದರೂ ಕೆಲಸ ಮಾಡ್ತೀನಿ, ಬಟ್ ಸ್ನಾನ ಆದಮೇಲೆ ನಾನು ಆರಾಮಾಗಿ ಕೂತ್ಕೊಂಡ್ಬಿಡ್ಬೇಕು. ಸ್ನಾನ ಆದಮೇಲೆ ನನಗೆ ಯಾವುದೇ ಕೆಲಸ ಇರಬಾರ್ದು, ದೇವ್ರ ಪೂಜೆ ಒಂದು ಬಿಟ್ಟು ಅಂತ ಅಂದ್ಕೊಳ್ತಾ ಇರ್ತೀನಿ. ಹಾಗಾಗಿ ನಾನು ಪ್ರತಿದಿನವೂ ಸ್ನಾನ ಲೇಟಾಗಿ ಮಾಡೋದು. ಬಟ್ ಹಬ್ಬದ ದಿವಸ ಈ ಥರ ಬೇಗ ಸ್ನಾನ ಮಾಡ್ಕೊಂಬಿಟ್ರೆ ಅಕ್ಕಪಕ್ಕದವರೆಲ್ಲ ಯಾರಾದರೂ ಬಂದರೂ ಕೂಡ ನಾವು ಪ್ರೆಸೆಂಟೇಬಲ್ ಆಗಿರ್ತೀವಿ. ಇಲ್ದಿದ್ರೆ ಯಾವುದೋ ಒಂದು ಪೈಜಾಮ, ಓಲ್ಡ್ ಟೀ ಶರ್ಟ್ ಹಾಕ್ಕೊಂಡು ಕೂತಿರ್ಬೇಕಲ್ವ, ಹಾಗಾಗಿ ಮತ್ತು ಕೆಲಸ ಕೂಡ ಫಾಸ್ಟಾಗಿ ಆಗುತ್ತೆ. ಸೊ ಪ್ರತಿ ಹಬ್ಬ ಬಂದಾಗಲೂ ಹಾಗೇ ನಾನು ನನಗೆ ಆಗಲಿ ಅಥವಾ ನನ್ನ ಮಗಳಿಗಾಗಲಿ ಬೇಗನೆ ಸ್ನಾನ ಮಾಡ್ಕೊಂಡು ಕೂತ್ಕೊಂಬಿಡಿ ಅಂತ ಹೇಳ್ತೀನಿ. ಅದೊಂದು ದೊಡ್ಡ ಕೆಲಸ ಅನಿಸ್ಬಿಡತ್ತೆ ನನಗೆ ಸ್ನಾನ ಮಾಡೋದೇ, ಯಾಕೆ ಗೊತ್ತಿಲ್ಲ. ಬೇರೆ ಕೆಲಸ ಎಷ್ಟಾದರೂ ಕೆಲಸ ಮಾಡೋಕ್ಕೆ ಪರವಾಗಿಲ್ಲ, ಬಟ್ ಸ್ನಾನ ಮಾಡಿದ್ಮೇಲೆ ನನಗೆ ಯಾವುದೇ ಕೆಲಸ ಇರಬಾರ್ದು, ಅದೊಂಥರ ಮೈಂಡ್ಸೆಟ್ಟು. ಹಾಗಾಗಿ ಮುಂಚೆ ಮದುವೆ ಆದ ಶುರುವಲ್ಲೆಲ್ಲ ನಾನು ಸ್ನಾನನೇ ಮಾಡ್ದೇ ಎಲ್ಲ ಅಡುಗೆಯನ್ನು ಮಾಡ್ತಿದ್ದೆ, ಆಮೇಲೆ ಲಾಸ್ಟಿಗೆ ಸ್ನಾನ ಮಾಡ್ತಿದ್ದೆ. ಆ ಥರ ಮಾಡೋ ತನಕ ಅಕ್ಕಪಕ್ಕದವ್ರು ಬಂದೆಲ್ಲ ನೋಡಿದಾಗ ನಾನು ಹೇಗೇಗೋ ಇರ್ತಿದ್ದೆ, ಪ್ರೆಸೆಂಟೇಬಲ್ ಆಗಿ ಇರ್ತಿರ್ಲಿಲ್ಲ ಆಬ್ವಿಯಸ್ಲಿ ಅಲ್ವಾ, ಹಂಗೆ ಹಂಗಾಗ್ತಿತ್ತು. ಬಟ್ ಇವಾಗ ಇದನ್ನು ಕಂಡ್ಕೊಂಡ್ಬಿಟ್ಟಿದ್ದೀನಿ, ಬೇಗನೆ ಸ್ನಾನ ಮಾಡ್ಕೊಂಡ್ಬಿಡೋದು. ಸೊ ಇವಾಗ ನಾನಿಲ್ಲಿ ಖೀರನ್ನು ಕೂಡ ಮಾಡಿಕೊಂಡೆ. ಖೀರು ಕೂಡ ಅಷ್ಟೇ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಇದರ ರೆಸಿಪಿಯನ್ನು ಕೂಡ ಈಗಾಗಲೇ ತುಂಬ ಸಲ ಪೋಸ್ಟ್ ಮಾಡಿದ್ದೀನಿ. ಈ ಒಂದು vlog ನನ್ನ ರೆಸಿಪಿಗಳನ್ನು ತೋರಿಸ್ತಾ ತೋರಿಸ್ತಾ ಹಾಗೆ ನನ್ನ ಮೆಮೊರೀಸನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಾಗಿತ್ತು ಅಷ್ಟೇ. ಇಲ್ಲಿ ಯಾವುದೇ ಒಂದು ಸ್ಪೆಷಲ್ ರೆಸಿಪಿ ಅಂತ ಕನ್ಸಿಡರ್ ಮಾಡಬೇಡಿ, ನಾನು ಮಾಡಿದಂಥ ಅಡುಗೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲಲ್ಲಿ ನಿಮಗೆ ಯಾವ ಥರದ ವೀಡಿಯೋಸನ್ನೆಲ್ಲ ನೋಡೋಕೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿದರೆ ಆ ಥರದ ವೀಡಿಯೋಗಳನ್ನು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನೀವು ನನ್ನನ್ನು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು ಇಲ್ಲೆಲ್ಲ ಕೂಡ ಫಾಲೋ ಮಾಡ್ಬೋದು. ಮತ್ತು ಸ್ಟಿಚಿಂಗ್ ಇಂಟ್ರೆಸ್ಟ್ ಇದ್ದರೆ ನನ್ನ ನೂಲು ಕ್ರಿಯೇಷನ್ಸ್ ಚಾನಲನ್ನು ಕೂಡ ನೀವು ಫಾಲೋ ಮಾಡ್ಕೊಳ್ಬೋದು. ಅಲ್ಲೂ ಕೂಡ ಅಷ್ಟೇ ಇನ್ಸ್ಟಾ, ಫೇಸ್ಬುಕ್ಕು ಮತ್ತು ಯೂಟ್ಯೂಬು ಎಲ್ಲ ಕಡೆಯೂ ಇದೆ. ನೀವು ಯಾವ್ಯಾವ ಸೋಷಿಯಲ್ ಮೀಡಿಯಾ ಬಳಸ್ತೀರಾ ಅಲ್ಲೆಲ್ಲ ಬಂದು ನನ್ನನ್ನು ಫಾಲೋ ಮಾಡಿ ಅಂತ ಹೇಳ್ತೀನಿ. ಇವಾಗ ನಂದು ಅಡುಗೆ ಎಲ್ಲ ರೆಡಿಯಾಗಿದೆ. ಹಾಗೆ ಈಗ ಸಣ್ಣಗೆ ಪೂಜೆ ಒಂದು ಮಾಡಿಕೊಂಡು ನಂತರ ಊಟಕ್ಕೆ ಎಲ್ಲರೂ ಕೂತ್ಕೊಳ್ತೀವಿ. ಇದಾಗಿತ್ತು ಇವತ್ತಿನ vlog. Thank you for watching. Bye bye.